ಇವತ್ತು ಚುನಾವಣೆ ಬಂದಿದೆ, ಹೊಸ ಪಟ್ಟಣ ಪಂಚಾಯತ್ ಬರ್ತಾರೆ.
ಹೊಸ ತಾಲೂಕು ನಾವೇ ಮಾಡಿದ್ದು, ಪಟ್ಟಣ ಪಂಚಾಯತಿನೂ ನಾವೇ ಮಾಡಿದ್ದು. ಆದ್ರೆ ಏನ್ ಮಾಡಿದೆ ಅಂದ್ರೆ ದಾರಿಯಲ್ಲಿ ಅವರ ಚಂದನ್ ಮಕ್ಕಳು ಕಂಡ್ರೆ ನಮ್ಮ ಅಂತ ಹೇಳ್ಕೊಂಡು ಹೋಗುವಂತ ಜನ ಬಹಳ ಆಗಿದ್ದಾರೆ. ನಾಚಿಕೆ ಆಗ್ಬೇಕು ಅವ್ರಿಗೆಲ್ಲ. ಜನ ಹೇಳ್ತಾರೆ, ಈ ಹೌದು, ನಾವು ಸಿದ್ದರಾಮಯ್ಯ ಇದ್ದಾಗ, ಮುಖ್ಯಮಂತ್ರಿ ಇದ್ದಾಗ ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದೆ, ಅವತ್ತು ತಾಲೂಕು ಮಾಡಿದೆ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ.
ಅಲ್ಲಿ ಟೌನ್ ಪಂಚಾಯತ್ ಎಲೆಕ್ಷನ್ ನಡೀತಾವ, ಜನ ಹತ್ರ ಹೋಗ್ತಾ ಇದ್ರಿ, ಯಾವ ತರ ಬಂದ?
ರಟ್ಟಿಹಳ್ಳಿಯಲ್ಲಿ ನಮಗೆ ಹದಿನೈದು ವಾರ್ಡ್ ಇದೆ, ಹದಿನೈದು ವಾರ್ಡಲ್ಲೂ ಕ್ಯಾಂಡಿಡೇಟ್ ಹಾಕಿದ್ದೀವಿ. ಹದಿನಾಲ್ಕು ಬಿಜೆಪಿಯಿಂದ ಹಾಕಿದ್ದೀವಿ, ಒಂದು ಜೆ ಡಿ ಎಸ್ ಇಂದ ಹಾಕಿದ್ದೀವಿ. ಹದಿನೈದಕ್ಕೆ ಹದಿನೈದು ಸೀಟು ಗೆಲ್ತೇವೆ ಅನ್ನುವಂತ ಭರವಸೆ ಇದೆ. ಇವತ್ತು ಸುಮಾರು ನಾಲ್ಕು ವಾರ್ಡ್ಗಳಲ್ಲಿ ನಾವು ಬೆಳಗಿಂದ ಡೋರ್ ಟು ಡೋರ್ ಪ್ರಚಾರ ಮಾಡಿದ್ದೀವಿ. ಬಹಳ ಒಳ್ಳೆಯ ಪ್ರತಿಕ್ರಿಯೆ ಇದೆ. ಖಂಡಿತವಾಗಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಜನ ವೋಟ್ ಮಾಡ್ತಾರೆ ಮತ್ತು ಅಭಿವೃದ್ಧಿಗೆ ಮನ್ನಣೆ ಕೊಡ್ತಾರೆ ಅನ್ನುವಂತ ಭರವಸೆ ಇದೆ.
ಮತ ಸರ್, ಹುಮ್ಮಸ್ಸಿದೆ, ಯಾವ ತರ ಏನಾದ್ರು ಅಭಿವೃದ್ಧಿ ಇದೆ?
ಎಲ್ಲ ಜನರಿಗೂ ಬಹಳ ಹುಮ್ಮಸ್ಸಿದೆ, ಅಭಿವೃದ್ಧಿ ನೋಡ್ತಾ ಇದ್ದಾರೆ. ಆದ್ರೆ ಅಭಿವೃದ್ಧಿ ಶೂನ್ಯ ಆಗಿದೆ. ಹಿಂದೆ ಎರಡ್ ಸಾವಿರದ ಐದು ಆರರಲ್ಲಿ ನಾನು ಸುವರ್ಣ ಗ್ರಾಮ ಕೊಟ್ಟಾಗ ಏನು ಅಭಿವೃದ್ಧಿ ಆಯ್ತು, ಅದು ಬಿಟ್ರೆ ನಂತರ ಕುಡಿಯೋ ನೀರು ಉಳಿದಂತ ತಾಲೂಕು ಮಾಡಿದ್ಮೇಲೆ ಅಭಿವೃದ್ಧಿ ಏನ್ ಮಾಡ್ಬೇಕು ನಾನು ಮಾಡಿದ್ದೇನೆ ತಾಲೂಕು ಮಟ್ಟದಲ್ಲಿ. ಆದ್ರೆ ಪಟ್ಟಣದ ಒಳಗೆ ಇನ್ನು ಹಲವಾರು ಸಿ ಸಿ ರಸ್ತೆಗಳಾಗಬೇಕು, ಗಟಾರಗಳಾಗಬೇಕು, ಆ ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕಾಗಿದೆ. ಮುಂದಿನ ದಿನಗಳಲ್ಲಿ ನಾವು ಭಾರತೀಯ ಜನತಾ ಪಕ್ಷದಿಂದ ವಿಶೇಷವಾದ ಗಮನ ಕೊಟ್ಟು ನಮ್ಮ ಆಡಳಿತ ಮಂಡಳಿ ಆಡಳಿತಕ್ಕೆ ಬಂದ ನಂತರ ಒಳ್ಳೆಯ ಕೆಲಸಗಳನ್ನ ಮಾಡಿ ಜನರ ಪ್ರೀತಿಗೆ ನಾವು ಮೋಸ ಮಾಡದ ರೀತಿಯಲ್ಲಿ ಕೆಲಸ ಮಾಡ್ತೇವೆ.
ಇವತ್ತು ಚುನಾವಣೆ ಬಂದಿದೆ, ಹೊಸ ಪಟ್ಟಣ ಪಂಚಾಯತ್ ಬರ್ತಾರೆ.
ಹೊಸ ತಾಲೂಕು ನಾವೇ ಮಾಡಿದ್ದು, ಪಟ್ಟಣ ಪಂಚಾಯತಿನೂ ನಾವೇ ಮಾಡಿದ್ದು. ಆದ್ರೆ ಏನ್ ಮಾಡಿದೆ ಅಂದ್ರೆ ದಾರಿಯಲ್ಲಿ ಅವರ ಚಂದನ್ ಮಕ್ಕಳು ಕಂಡ್ರೆ ನಮ್ಮ ಅಂತ ಹೇಳ್ಕೊಂಡು ಹೋಗುವಂತ ಜನ ಬಹಳ ಆಗಿದ್ದಾರೆ. ನಾಚಿಕೆ ಆಗ್ಬೇಕು ಅವ್ರಿಗೆಲ್ಲ. ಜನ ಹೇಳ್ತಾರೆ, ಈ ಹೌದು, ನಾವು ಸಿದ್ದರಾಮಯ್ಯ ಇದ್ದಾಗ, ಮುಖ್ಯಮಂತ್ರಿ ಇದ್ದಾಗ ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದೆ, ಅವತ್ತು ತಾಲೂಕು ಮಾಡಿದೆ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಅದೇನು ನಾನೇ ಮಾಡಿದೆ ಅಂತ ಹೇಳಕ್ಕೆ ನಾನೇನು ಮಂತ್ರಿ ಆಗಿರ್ಲಿಲ್ಲ, ರೆವೆನ್ಯೂ ಮಂತ್ರಿ ಅಲ್ಲ ಅವತ್ತಿನ ದಿವಸ. ಸಿದ್ದರಾಮಯ್ಯನವರು ಇದ್ರು, ನಾವು ಸೋತ್ರು ಕೂಡ ಸಿದ್ದರಾಮಯ್ಯನವರು ಅವ್ರ ಸ್ವಂತ ಅವರ ಭಾಷೆಯಲ್ಲೇ ಹೇಳಿದ್ದಾರೆ, ಬಿ ಸಿ ಪಾಟೀಲ್ ಬಂದಿದ್ದಕ್ಕೆ ನಾನು ಇದನ್ನು ತಾಲೂಕು ಮಾಡಿದ್ನೆ ಹೊರತು ನಿಮ್ಮ ಎಂ ಎಲ್ ಎ ಬಂದು ನಾನೇನು ಕೇಳಿಲ್ಲ, ಅವ್ರು ಹೇಳಿದಕ್ಕೆ ಮಾಡಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ ಆಗಿದ್ದು ಹೌದು, ಇಲ್ಲ ಅಂತ ನಾವೆಲ್ಲ ಹೇಳಿದ್ವಿ. ಯಾರು ಮಾಡಿಸಿದ್ದು ಯಾರು? ಒಂದು ಕೆರೆಯಾಗ ನೀರ್ ಇರ್ತದೆ, ಹೊಲಕ್ಕೆ ಹರಿಬೇಕಂದ್ರೆ ಸರಿಯಾದ ಕಾಲುವೆಗಳಿದ್ರೆ ಮಾತ್ರ ಹರಿತದೆ. ಕಾಲುವೆ ಬೇಕು ಮುಖ್ಯ ಅಲ್ಲ, ಹಂಗ ಕೆರೆ ತುಂಬ ತೆಗೆದ ತಕ್ಷಣ ಹೊಲಕ್ಕೆ ಹೋಗೋದಿಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು ಅವ್ರಿಗೇನಾದ್ರು ಸ್ವಲ್ಪ ತಲೆಯಲ್ಲಿ ಬುದ್ಧಿ ಇದ್ರೆ.
ಕಾಂಗ್ರೆಸ್ನವರು ಅವ್ರು ಹೇಳ್ತಾ ಇದಾರೆ ಹದಿನೈದು ಹದಿನೈದು ಸೀಟ್ ಬರುತ್ತೆ ಅಂತ ಅವ್ರಿಗೆ ಹೇಳ್ತಾರೆ.
ಇಪ್ಪತ್ತನೇ ತಾರೀಕು ನೋಡಿ.
ಮತದಾರರಿಗೆ ಏನ್ ಹೇಳ್ತೀರಿ?
ಮತದಾರರಿಗೆ ನೀವು ನಮ್ಮ ಮೇಲೆ ವಿಶ್ವಾಸ ಇಡಿ. ಹಿಂದೆ ವಿಶ್ವಾಸ ಇಟ್ಟು ನಮ್ಮನ್ನ ಆಯ್ಕೆ ಮಾಡಿದಂತ ಸಂದರ್ಭದಲ್ಲಿ ಇಡೀ ತಾಲೂಕಿನ ಅಭಿವೃದ್ಧಿ ಮಾಡಿದ್ದೇನೆ. ಇವತ್ತು ರಟ್ಟಿಹಳ್ಳಿಯಲ್ಲಿ ದ್ವಿಮುಖ ರಸ್ತೆಗಳನ್ನ ಮಾಡಿದ್ದೇವೆ, ಕಾಲೇಜನ್ನ ಮಾಡಿದ್ದೇವೆ, ಫೈರ್ ಸ್ಟೇಷನ್ ಮಾಡಿದ್ದೇವೆ, ಸ್ಟೇಡಿಯಂ ಮಾಡಿದ್ದೇವೆ. ಇಪ್ಪತ್ತೆಂಟು ಎಕರೆ ಸುಮಾರು ಇನ್ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿ ಯಾರು ನುಂಗಕ್ಕೆ ಹೊಟ್ಟಿದ್ರು ಎಂ ಎಲ್ ಎ ಕುಮ್ಮಕ್ಕಲ್ಲಿ, ಆ ಜಮೀನನ್ನ ರಟ್ಟಿಹಳ್ಳಿಗೆ ಉಳಿಸಿಕೊಟ್ಟಿದ್ದೀವಿ.
I B ಕಟ್ತಾ ಇದ್ದೀವಿ, ಆ, ಮಳಗಿ ಬ್ರಿಡ್ಜ್ ಮಾಡಿದ್ದೀವಿ, ತೋಟಗಂಟಿ ಬ್ರಿಡ್ಜ್ ಮಾಡಿದ್ದೀವಿ, ಅಗ್ನಿಶಾಮಕ ದಳ ಏನ್ ಎಲ್ಲ ರಟ್ಟೆಳಿಗೆ ಏನ್ ಬೇಕು ಎಲ್ಲ ಮಾಡ್ಕೊಟ್ಟಿದ್ದೆಪ್ಪ. ಓನ್ಲಿ ಇಂಟರ್ನಲ್ ಡೆವಲಪ್ಮೆಂಟ್ ಆಗ್ಬೇಕು, ಮುಂದಿನ ದಿನಗಳಲ್ಲಿ ಮಾಡ್ಕೊಡ್ತೀವಿ. ನಮ್ಮ ಮೇಲೆ ವಿಶ್ವಾಸವಿಟ್ಟು ಆ- ಆಶೀರ್ವಾದ ಮಾಡಿ, ಖಂಡಿತ ನಿಮ್ಮ ಆಸೆಯನ್ನ ನಿರಾಶೆ ಮಾಡೋದಿಲ್ಲ.
ಬಿಜೆಪಿ.